ನಾನೇ ಕಣಯ್ಯಪ್ಪ, ನನ್ ಮಗ ನನ್ನ ಹತ್ರನೇ ಹೇಳ್ಕೊಳಕ್ ಬಿಟ್ಟಿಲ್ಲ ಅವನು. ನನ್ ಮಗ ಯಾವಾಗ್ಲೂ ಸಪ್ಪಗಿರೋದು, ಏನ್ ಹೇಳಿದ್ರು ಕೇಳಕ್ ಬಿಡ್ತಾನೆ ಹೋದ.
ಬಂದುವೆ ಕರ್ಕೊಂಬಂದ್ ಕರ್ಕೊಂಬಂದ್ ಜೊತೆಲೇ ಹೋಗೋದು.
ಕಳಿಸ್ತಿರ್ಲಿಲ್ಲ ನನ್ ಮಗನ. ಒಂದ್ ರಾತ್ರಿ ನನ್ ಮನೇಲಿ ಇರಕ್ ಬಿಡ್ತಾವದ ಅವ್ನು ಹೆಣೋಗು. ನನ್ನ ಹತ್ರ ಕಳ್ಸಿದ್ದ. ಅವ್ನ್ ಗುದ್ದ ಮಾಡವ್ರ ಮುಂಡೆ ಸರಿ ಇಲ್ಲ, ನಾನ್ ನೋಡ್ಕೊತೀನಿ ಕೆಲಸ ಮಾಡ್ದಂಗೆ ಅಂದು ನನ್ ಮಗ್ಳ ಮೇಲೆ ಬಿಟ್ಬಿಟ್ಟು ಹೊಂಟೋಗಳು ಸೂಳೆ ಮುಂಡೆ. ನನ್ ಮಗ್ಳನ್ನ ಹಾಳು ಮಾಡ್ಬಿಟ್ರು. ಅಕ್ಕ ತಂಗಿಯವರು ಮಗ್ಳೆಲ್ಲ ಸೇರ್ಕೊಂಡು ನನ್ ಮಗಳು ಜೀವನ ಹಾಳು ಮಾಡ್ಬಿಟ್ರು. ನನ್ ನನ್ ಮಗಳು ಬೇಕು,
ಯಾಯ್, ಸುಮ್ಮನೆ ಅಳ್ಬೇಡ.
ನನಗ್ ನನ್ ಮಗಳು ಬೇಕು ಯಪ್ಪ,
ಕುತ್ಕೋತೀಯ ಸುಮ್ಮನೆ.
ನನ್ ಮಗಳು ಬೇಕು ಕಣಯ್ಯಪ್ಪ. ಅವ್ರ ಮನೆ ಹಾಳಾಗುವಾಗ ನನ್ ಮಗಳು ತೀರ್ಸ್ಬಿಟ್ರು. ನನ್ ಮನೆಗ್ ಒಂದಿನ ಕಳಿಸ್ತೇನೆ ಹೋದ್ರು, ಒಂದ್ ನೈಟ್ ಇರೋ ಬಿಡ್ತೇನೆ ಹೋದ್ರು. ಒಂದೇ ಒಂದ್ ನೈಟ್ ಇರೋವ ಇಲ್ಲ ಕಣಮ್ಮ, ನನ್ ಬಿಟ್ಟಿದೀಯ ಅಂತಾನೆ, ನನ್ ಬಿಟ್ಟಿದೀಯ ಅಂತಾನೆ ಕಣಮ್ಮ ಅಂದ್ಗಳು. ನನ್ ಬಿಟ್ಟಿದೀಯ ಅಂತಾನೆ ಅಂತ ಒಂದಿನ ಇರೋದ್ ಬಿಡ್ತಾವದ. ಬಾಯಿ ಬಣ್ಣ ಹಾಕೋಗ ಅವ್ನ್ ಹುಡ್ಗಿ ಚಟ ಎಲ್ಲ ಐತೆ. ಗೋವಾಗೆಲ್ಲ ಕರ್ಕೊಂಡೋಗ್ ಬಂದವ್ನೆ ಅವಳು ಸೂಳೆ ಮುಂಡೆನ. ಫೋಟೋ ಎಲ್ಲಾರ ಹತ್ರನೂ ಅದ. ನಾನ್ ನೋಡಿ ನಿಮ್ ಮದ್ವೆ ಆದ್ಮೇಲೆ ನನಗೆ ಗೊತ್ತಾಗಿದ್ದೀವಲ್ಲ, ನನಗೆ ಮುಂಚೆ ಗೊತ್ತಿರ್ಲಿಲ್ಲ. ನನ್ ಮಗಳನ್ನ ಹಾಳು ಮಾಡ್ಕೊಂಬಿಟ್ಟೆ, ನನ್ ಮಗಳ ಕೊಟ್ಟೆ ಹಾಳು ಮಾಡ್ಬಿಟ್ಟೆ. ನನ್ ಮಗನಿಗೆ ನನ್ ಮಗಳ ಜೀವನ ಹಾಳು ಮಾಡ್ಬಿಟ್ಟೆ ನಾನೇ. ಅವ್ರ.